ಕಂಠೀರವ ಸ್ಟುಡಿಯೋದಲ್ಲಿ ambareesh ಒಂದು ಮರದ ಕೆಳಗೆ ಕುಳಿತುಕೊಂಡಿದ್ರು. ಅದೇ ಹೊತ್ತಿಗೆ ಒಬ್ಬ ಕಾರ್ ಓಡಿಸುತ್ತಾ ಬಂದು ambareesh ಕುಳಿತಿದ್ದ ಜಾಗದ ಹತ್ತಿರ ಕಾರು ನಿಲ್ಲಿಸಿ ನಮಸ್ಕಾರ ಮಾಡಿದ್ರು. ambareesh ಅವರನ್ನ ನೋಡುತ್ತಲೇ, ಏನಯ್ಯ ಇನ್ನೂ ಡ್ರೈವರ್ ಕೆಲಸ ಮಾಡ್ತಿದ್ದೀಯೇನಯ್ಯ, ರಿಟೈರ್ ಆಗ್ಬಿಟ್ಟು ಮನೆಯಲ್ಲಿ ಆರಾಮಾಗಿರೋದು ನೋಡ್ಲೋ ಎಂದು ರೇಗಿಸಿದ್ರು. ಅದನ್ನ ಕೇಳುತ್ತಲೇ ಆ ಡ್ರೈವರ್ ಕೂಡ ಅದೇ ಧಾಟಿಯಲ್ಲಿ, ಹೋಗ್ಲೋ ನೀನೇನು ದುಡ್ಡು ಮಾಡ್ಕೊಂಡು ಸೆಟ್ಲ್ ಆಗಿದ್ದೀಯಾ, ನಮ್ಮಂತವ್ರು ಹೊಟ್ಟೆಪಾಡಿಗೆ ದುಡಿಯಲೇಬೇಕಲ್ಲೋ, ಯಾವನೋ ಊಟ ಕೊಡ್ತಾನ ನಮ್ಗೆ ಅಂತ ಉತ್ತರಿಸಿದ್ರು. ಆಯ್ತಾಯ್ತು ಹೋಗ್ ಹೋಗು ಅಂತ ambareesh ಜೋರಾಗಿ ನಕ್ರು. ಆಗ ambareesh ಸೂಪರ್ ಸ್ಟಾರ್ ಅವರ ಜೊತೆ ಮಾತಾಡುವುದಕ್ಕೆ ನಿರ್ಮಾಪಕರೇ ಅನ್ಸ್ತಾ ಇದ್ರು. ಅಂತ ಹೊತ್ತಿನಲ್ಲಿ ಒಬ್ಬ ಡ್ರೈವರ್ ತನ್ನ ಹಳೆಯ ನೆಂಟಸ್ತನದಿಂದಾಗಿ ambareesh ಅವರನ್ನ ಏಕವಚನದಲ್ಲಿ ಮಾತಾಡುವ ಸಲಿಗೆ ತೋರಿಸಬಹುದಾಗಿತ್ತು. ಹಾಗೆ ಮಾಡೋದ್ರಿಂದ ತನ್ನ ಘನತೆಗೆ ಕುಂದು ಅಂತ ambareesh ಯಾವತ್ತೂ ಭಾವಿಸಿದವರೇ ಅಲ್ಲ. ಸ್ಟಾರ್ ಗಿರಿಯನ್ನ ಧಿಕ್ಕರಿಸಿ ಬದುಕಿದವರು ambareesh. ಯಾವತ್ತೂ ಅವರು ಹೋಟೆಲ್ಗಳಲ್ಲಿ ಪ್ರತ್ಯೇಕ ಕೋಣೆಯಲ್ಲಿ ಗುಟ್ಟಾಗಿ ಕುಳಿತು ಊಟ ಮಾಡಿದವರೇ ಅಲ್ಲ. ಎಲ್ಲರ ನಡುವೆಯೂ ಎಲ್ಲರ ಜೊತೆಗೂ ಕುಳಿತು ಊಟ ಮಾಡಿದವರು, ಎಲ್ಲರನ್ನ ಪ್ರೀತಿಸಿದವರು, ಎಲ್ಲರ ಜೊತೆಗೂ ಇದ್ದವರು, ಎಲ್ಲರೂ ತನಗೆ ಬೇಕು ಎಂಬಂತೆ ಬದುಕಿದವರು. ಕನ್ನಡ ಚಿತ್ರರಂಗದ ಪಾಲಿಗೆ ambareesh ಹಿರಿಯ ಅಣ್ಣ, ಗೆಳೆಯ ಆಗಿದ್ದವರು. ವಿವಾದಗಳು ಎದುರಾದಾಗೆಲ್ಲ ಎಲ್ಲರೂ ambareesh ಏನಂತಾರೋ ಹಾಗೆ ಮಾಡ್ತೀವಿ ಅಂತ ಅಂದ್ಬಿಡ್ತಾ ಇದ್ರು. ಅದಕ್ಕೆ ತಕ್ಕಂತೆ ambareesh ಯಾರಿಗೂ ನೋವಾಗುವಂತೆ ವಿವಾದ ಪರಿಹರಿಸುತ್ತಲೇ ಇರಲಿಲ್ಲ. ಎಲ್ಲರನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಇಬ್ಬರಿಗೂ ನ್ಯಾಯ ಸಲ್ಲುವಂತೆ ಮಾಡ್ತಾ ಇದ್ರು. ಜಗಳ ಆಡ್ತಾ ಬಂದ್ರೆ ನಗಿಸಿ ಗೆಳೆಯರನ್ನ ಮಾಡಿ ಕಳುಹಿಸುತ್ತಿದ್ರು. ambareesh ಮುಚ್ಚುಮರೆ ಮಾಡದೆ ಬದುಕಿದ ಮುಕ್ತ ಮಾನವ. ಅವರ ಖಯಾಲಿಗಳು ಎಲ್ಲರಿಗೂ ಗೊತ್ತಿದ್ವು. ಅವರು ಕದ್ದು ಮುಚ್ಚಿ ಸಿಗರೆಟ್ ಸೇದಿದವರೇ ಅಲ್ಲ, ಕದ್ದು ಗುಂಡು ಹಾಕುತ್ತಿರಲಿಲ್ಲ, ಕದ್ದು ಮುಚ್ಚಿ ಗೆಳೆಯರ ಜೊತೆ ಓಡಾಡುತ್ತಿರಲಿಲ್ಲ. ರೇಸು, ಕ್ರಿಕೆಟು, ಇಸ್ಪೇಟ್ ಆಟಗಳು ಕೂಡ ಎಲ್ಲರಿಗೂ ಗೊತ್ತಿದ್ವು. ಆದ್ರೆ ಯಾವುದಕ್ಕೂ ಅವರು ದಾಸರಾಗಲೂ ಇಲ್ಲ. ಕನ್ನಡದ ಬಹುತೇಕ ನಟರು ಸಾರ್ವಜನಿಕವಾಗಿ ಸಿಗರೆಟ್ ಸೇದಲು ಹಿಂಜರಿಯುತ್ತಿದ್ರು. ಅಭಿಮಾನಿಗಳು ನೋಡುತ್ತಾರೆ ಎಂದು ಭಯಪಡ್ತಾ ಇದ್ರು. ambareesh ಅಂತ ಯಾವುದೇ ಹಿಂಜರಿಕೆ ತೋರಿದವರೇ ಅಲ್ಲ. ambareesh ಕೊನೆ ಕೊನೆ ತನಕವೂ ತಮ್ಮ ಕಾರನ್ನ ತಾವೇ ಓಡಿಸುತ್ತಿದ್ರು. ಡ್ರೈವರ್ ಇದ್ರು ಆತನನ್ನ ಹಿಂದೆ ಕುಳಿತಿರಲು ಹೇಳುತ್ತಿದ್ರು. ಅವರ ಕಾರಿಗೆ ಕಪ್ಪು ಗಾಜು ಇರಲೇ ಇಲ್ಲ. ಅವರು ಕಾರಿನ ಕಿಟಕಿ ತೆರೆದಿಟ್ಟು ಒಂದು ಕೈಯಲ್ಲಿ ಸಿಗರೆಟ್ ಹಿಡ್ಕೊಂಡು ಆ ಕೈಯನ್ನ ಹೊರಗೆ ಹಾಕಿ ಒಂದೇ ಕೈಯಲ್ಲಿ ಕಾರನ್ನ ಓಡಿಸುತ್ತಿದ್ದ ದೃಶ್ಯ ಸರ್ವೇ ಸಾಮಾನ್ಯವಾಗಿತ್ತು. ದಾರಿಯಲ್ಲಿ ಯಾರಾದ್ರೂ ಸಿಕ್ಕರೆ ಸಾಕು ambareesh ಕೈ ಎತ್ತಿ ಅವರಿಗೆ ಪ್ರತಿ ನಮಸ್ಕಾರ ಮಾಡ್ತಾ ಇದ್ರು. ಕೆಲವೊಮ್ಮೆ ನಕ್ಕು ಸುಮ್ಮನಾಗ್ತಾ ಇದ್ರು. ಅಭಿಮಾನಿಗಳಿಂದ ಪಾರಾಗುವ ಪ್ರಯತ್ನವನ್ನಂತೂ ಅವರು ಮಾಡುತ್ತಲೇ ಇರಲಿಲ್ಲ. ಇನ್ನು ambareesh ಕಾಲಿಟ್ಟೊಡನೆ ಇಡೀ ಪರಿಸರಕ್ಕೊಂದು ಹೊಸ ಹುರುಪು ಬರ್ತಾ ಇತ್ತು. ಯಾರ ಜೊತೆಗೂ ಅವರು ಜಗಳ ಆಡ್ತಿರ್ಲಿಲ್ಲ. ಎಲ್ಲರನ್ನು ತಮ್ಮದೇ ಶೈಲಿಯಲ್ಲಿ ಬೈತಾ ಇದ್ರು. ambareesh ಬೈದೆ ಹೋದ್ರೆ ತಾವೇನೋ ತಪ್ಪು ಮಾಡಿದ್ದೇವೆ ಎಂಬ ಪಾಪ ಪ್ರಜ್ಞೆಯಲ್ಲಿ ತೊಳಲಾಡುತ್ತಿರುವಂತೆ ಕೂತಿರ್ತಾ ಇದ್ರು. ambareesh ಬೈದ್ರೆ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಇದ್ರು. ಸಿನಿಮಾ ನಿರ್ಮಾಪಕರ ಪಾಲಿಗೂ ambareesh ಗೆಳೆಯನಂತಿದ್ರು. ಅವರ ಸಂಭಾವನೆಗಾಗಿ ಒತ್ತಾಯಿಸಿದ್ದು, ದುಡ್ಡು ಕೊಡು ಎಂದು ಪೀಡಿಸಿದ್ದು ಇಲ್ಲವೇ ಇಲ್ಲ. ಸಿನಿಮಾ ರಂಗದಲ್ಲೂ ಅವರು ಯಾವತ್ತೂ ನಂಬರ್ ಒನ್, ನಂಬರ್ ಟೂ ರೇಸಿಗೆ ಬಲಿಯಾದವರಲ್ಲ. ತಮ್ಮ ಸಿನಿಮಾಗಳನ್ನ ತಾವೇ ನೋಡಿದವರೂ ಅಲ್ಲ. ನಿಮ್ಮ ಕನಸಿನ ಪಾತ್ರ ಯಾವುದು ಅಂತ ಪತ್ರಕರ್ತೆ ಕೇಳಿದಾಗ ambareesh ಉತ್ತರ ಕೊಟ್ಟದ್ದು ಹೀಗೆ: ಅದನ್ನೆಲ್ಲ ಇಲ್ಲ್ಯಾ ಕೇಳ್ತೀಯಾ, ಕನ್ಸಲ್ ಬಂದ್ ಕೇಳು, ಕನ್ಸಲ್ಲೇ ಉತ್ತರ ಕೊಡ್ತೀನಿ ಅಂತ. ಸಿನಿಮಾ ಪತ್ರಕರ್ತರ ಬಗ್ಗೆ ambareesh ಅವರಿಗೆ ವಿಶೇಷ ಪ್ರೀತಿ ಇತ್ತು. ಅವರ ಜೊತೆ ಕೂತಾಗ್ಲೆಲ್ಲ ತಮ್ಮ ಹಳೆಯ ಕತೆಗಳನ್ನ ಹೇಳ್ತಾ ಇದ್ರು. ಪತ್ರಕರ್ತರ ಜೊತೆ ಕ್ರಿಕೆಟ್ ಆಡಲು ಕೂಡ ಬರ್ತಾ ಇದ್ರು. ಪತ್ರಿಕಾಗೋಷ್ಠಿಯಲ್ಲಿ ತೀರಾ ಬೋರ್ ಹೊಡಿಸೋ ಪ್ರಶ್ನೆಗಳಿಗೆ ಅವರು ಎಂದೂ ಉತ್ತರ ಕೊಡ್ತಾ ಇರಲಿಲ್ಲ. ತಮ್ಮದೇ ಧಾಟಿಯಲ್ಲಿ ತರಲೆಯಾಗಿ ಉತ್ತರ ಕೊಟ್ಟು ಎಲ್ಲರನ್ನ ನಗಿಸ್ತಾ ಇದ್ರು.
ಒಮ್ಮೆ ಪತ್ರಕರ್ತರೊಬ್ಬರ ಕಾರ್ ಜೆಸಿ ರಸ್ತೆಯಲ್ಲಿ ಪೆಟ್ರೋಲ್ ಇಲ್ಲದೆ ನಿಂತಿತ್ತು. ಬೆಳಗಿನ ಹೊತ್ತಾಗಿದ್ದರಿಂದ ವಾಹನಗಳ ದಟ್ಟ ಸಂದಣಿ ಇತ್ತು. ಎಲ್ಲರೂ ನಿಂತು ಕಾರನ್ನ ಶಪಿಸಿ ಮುಂದೆ ಹೋಗ್ತಾ ಇದ್ರು. ಪತ್ರಕರ್ತರು ಮುಂದೇನ್ ಮಾಡುವುದು ಅಂತ ಗೊತ್ತಾಗದೆ ನಿಂತಿದ್ರು. ಅಷ್ಟೊತ್ತಿಗೆ ಅವರ ಮುಂದೆ ಒಂದು ಕಾರ್ ಬಂದು ನಿಂತಿತ್ತು. ambareesh ಕಾರ್ ಡ್ರೈವ್ ಮಾಡ್ತಾ ಇದ್ರು. ಪತ್ರಕರ್ತರನ್ನ ನೋಡುತ್ತಿದ್ದಂತೆ ಏನ್ ಸಮಸ್ಯೆ ಎಂದು ವಿಚಾರಿಸಿದ ambareesh ಪೆಟ್ರೋಲ್ ಇಲ್ಲ ಅಂದಾಗ ambareesh ಅವರು, ಊರಿನ ಸುದ್ದಿ ಎಲ್ಲ ಬರಿತೀರಿ, ಕಾರಲ್ಲಿ ಪೆಟ್ರೋಲ್ ಇದೆಯೋ ಇಲ್ವೋ ನೋಡ್ಕೋಬೇಕು ಅಂತ ಗೊತ್ತಾಗಲ್ವಾ ಎಂದು ಕಾಲೆಳೆದು ಹೊರಟು ಹೋದ್ರು. ಐದೇ ನಿಮಿಷಕ್ಕೆ ಐದು ಲೀಟರ್ ಪೆಟ್ರೋಲ್ ಸಮೇತ ಹಾಜರಾಗಿ ಆ ಪತ್ರಕರ್ತರ ಕೈಗೆ ಕೊಟ್ಟು ಅಲ್ಲಿಂದ ತೆರಳಿದ್ರು. ತಾನು ನಟ, ಜನಪ್ರಿಯ ತಾರೆ, rebel star ಅನ್ನುವುದನ್ನೆಲ್ಲ ambareesh ಬಟ್ಟೆಯಲ್ಲಿ ಕಟ್ಟಿ ಅಟ್ಟಕ್ಕೆ ಎಸೆದು ಬಿಟ್ಟಿದ್ರು. ಎಲ್ಲರೊಳಗೆ ಒಂದಾಗಬಲ್ಲ ಹೃದಯವಂತರಾಗಿದ್ರು. ಅದೇ ಅವರನ್ನ ಅಜಾತ ಶತ್ರುವನ್ನಾಗಿ ಮಾಡಿತ್ತು. ಹೀಗಾಗಿಯೇ ಅವರು ಸಿನಿಮಾ ಮಾಡದೇ ಇದ್ರು, ಸಿನಿಮಾ ಗೆಲ್ದೇ ಇದ್ರು ಸ್ಟಾರ್ ಆಗಿಯೇ ಉಳಿದ್ರು. ಯಾಕಂದ್ರೆ ಅವರಿಗೆ ಸ್ಟಾರ್ ಗಿರಿಯನ್ನ ಸಿನಿಮಾಗಳು ಕೊಡ್ಲಿಲ್ಲ, ಅವರ ವ್ಯಕ್ತಿತ್ವವೇ ಕೊಟ್ಟಿತ್ತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.